Hello beautiful souls, ನಾನು Prerane-AnithaShastri. ಇದು EFT ಅಂತ, EMOTINAL FREEDOM TECHNIQUE ಅಂತ. ಸೊ ಇದನ್ನು ಆಕ್ಯುಪ್ರೆಷರ್ ಪಾಯಿಂಟ್ಸ್ ಇರುತ್ತಲ್ವ, ಅಲ್ಲಿ ನಾವು ಟ್ಯಾಪ್ ಮಾಡ್ತೀವಿ. ನಮ್ಮಲ್ಲಿರೋ ಆ ಕೊರತೆ ಭಾವ ಇರುತ್ತಲ್ಲ, ಅದರಿಂದ ಬಿಡುಗಡೆ ಪಡೆದು ನಾವು ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿರೋ ಆ ಸಮೃದ್ಧಿ ಕಡೆಗೆ ಅಲೈನ್ ಆಗ್ತೀವಿ ಇವತ್ತಿನ ದಿನ. ಇದು ಒಂದು ಪವರ್ಫುಲ್ ಟೂಲು. ಸೊ ಇದು ಆಕ್ಯುಪ್ರೆಷರ್ ಪಾಯಿಂಟ್ಸ್ ಇರುತ್ತಲ್ಲ, ಅಲ್ಲಿಗೆ ನಾವು ಟ್ಯಾಪ್ ಮಾಡ್ತೀವಿ. ಸೊ ನಿಮ್ಮ ಕೊರತೆ ಮನೋಭಾವ ಬಿಟ್ಟು ನಿಮ್ಮ ನಿಜವಾದ ಶಕ್ತಿ ಕಡೆಗೆ ಹೆಜ್ಜೆ ಹಾಕೋಕ್ಕೆ ರೆಡಿ ಇದ್ದೀರಾ? ಸೊ ಯಾವುದಾದ್ರೂ ಒಂದು ಶಾಂತವಾಗಿರುವಂಥ ಒಂದು ಜಾಗದಲ್ಲಿ ಕೂತ್ಕೊಳ್ಳಿ. ಒಂದು ಗ್ಲಾಸು ನೀರು ಕುಡೀರಿ ಫಸ್ಟ್ ಇದು ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ. ಯಾಕಂದರೆ EFT ಮಾಡುವಾಗ ನೀರು ಕುಡಿಯೋದು ತುಂಬ ಇಂಪಾರ್ಟೆಂಟು. ಆಮೇಲೆ ಡೀಪ್ ಬ್ರೀತ್ ಮಾಡಿ ಒಂದು 4-5 ಸಲ. ನನ್ನ ಜೊತೆಗೆ ನೀವು ಈ ಟೆಕ್ನಿಕನ್ನು ಮಾಡ್ತಾ ಹೋಗಿ, ಈಸಿ ಆಗತ್ತೆ ಅವಾಗ. ಈಗ ನಾವು ಸ್ಟೇಟ್ಮೆಂಟ್ ಫ್ರೇಸ್ನ ಹೇಳ್ತೀವಿ. ಇದನ್ನು 3 ಸಲ ರಿಪೀಟ್ ಮಾಡ್ತೀವಿ. 2 ಬೆರಳುಗಳನ್ನ ಯೂಸ್ ಮಾಡ್ತೀವಿ. ಇದು ಟ್ಯಾಪಿಂಗ್ ಪಾಯಿಂಟ್ ಆಗುತ್ತೆ. ಇದಕ್ಕೆ ಕರಾಟೆ ಚಾಪ್ ಪಾಯಿಂಟ್ ಅಂತ ಹೇಳ್ತಾರೆ. ಸೊ ಇದನ್ನ ಟ್ಯಾಪ್ ಮಾಡ್ತಾ ನಾವು 3 ಸಲ ಈ ಸೆಟಪ್ ಫ್ರೇಸ್ ಹೇಳ್ತೀವಿ. ಸೊ ರೆಡಿನಾ ಎಲ್ಲರೂ? ನನಗೆ ಹಣದ ಸುತ್ತ ಕೆಲವು ಅಡೆತಡೆಗಳಿದ್ದರೂ, ನಾನು ಭಯವನ್ನು ಹಿಡಿದಿಟ್ಟುಕೊಂಡಿದ್ದರೂ, ನಾನು ನನ್ನನ್ನು ಆಳವಾಗಿ ಪ್ರೀತಿಸುತ್ತೇನೆ, ಗೌರವಿಸುತ್ತೇನೆ ಮತ್ತು ಒಪ್ಪಿಕೊಳ್ಳುತ್ತೇನೆ. ನನ್ನ ಜೀವನದಲ್ಲಿ ಈಗ ಸಮೃದ್ಧಿಯನ್ನು ಸ್ವಾಗತಿಸಲು ನಾನು ಸಿದ್ಧನಾಗಿದ್ದೇನೆ. ನನಗೆ ಹಣದ ಸುತ್ತ ಕೆಲವು ಅಡೆತಡೆಗಳಿದ್ದರೂ, ನಾನು ಭಯವನ್ನು ಹಿಡಿದಿಟ್ಟುಕೊಂಡಿದ್ದರೂ, ನಾನು ನನ್ನನ್ನು ಆಳವಾಗಿ ಪ್ರೀತಿಸುತ್ತೇನೆ, ಗೌರವಿಸುತ್ತೇನೆ ಮತ್ತು ಒಪ್ಪಿಕೊಳ್ಳುತ್ತೇನೆ. ನನ್ನ ಜೀವನದಲ್ಲಿ ಈಗ ಸಮೃದ್ಧಿಯನ್ನು ಸ್ವಾಗತಿಸಲು ನಾನು ಸಿದ್ಧನಾಗಿದ್ದೇನೆ. ನನಗೆ ಹಣದ ಸುತ್ತ ಕೆಲವು ಅಡೆತಡೆಗಳಿದ್ದರೂ, ನಾನು ಭಯವನ್ನು ಹಿಡಿದಿಟ್ಟುಕೊಂಡಿದ್ದರೂ, ನಾನು ನನ್ನನ್ನು ಆಳವಾಗಿ ಪ್ರೀತಿಸುತ್ತೇನೆ, ಗೌರವಿಸುತ್ತೇನೆ ಮತ್ತು ಒಪ್ಪಿಕೊಳ್ಳುತ್ತೇನೆ. ನನ್ನ ಜೀವನದಲ್ಲಿ ಈಗ ಸಮೃದ್ಧಿಯನ್ನು ಸ್ವಾಗತಿಸಲು ನಾನು ಸಿದ್ಧನಾಗಿದ್ದೇನೆ. ಸೊ 8 ಪಾಯಿಂಟ್ ಇದೆ. 8 ಪಾಯಿಂಟ್ಗಳಲ್ಲಿ ನಾವು ಟ್ಯಾಪ್ ಮಾಡ್ತೀವಿ. ಸೇಮ್ 2 ಬೆರಳುಗಳಲ್ಲೇ ನಾವು ಟ್ಯಾಪಿಂಗ್ ಮಾಡ್ತೀವಿ. ಎಲ್ಲಿ ಐಬ್ರೋ ಸ್ಟಾರ್ಟ್ ಆಗುತ್ತೋ ಅಲ್ಲಿ ಫಸ್ಟ್ ಟ್ಯಾಪ್ ಮಾಡ್ತೀವಿ. ಸಾಕಷ್ಟು ಹಣ ಇರುವುದಿಲ್ಲ ಎಂದು ನಾನು ಭಯಪಡುತ್ತೇನೆ. ಈಗ ಐಬ್ರೋ ಎಲ್ಲಿ ಎಂಡ್ ಆಗುತ್ತೆ ಅಲ್ಲಿ. ಹಣದ ವಿಷಯಕ್ಕೆ ಬಂದಾಗ ಯಾವಾಗಲೂ ಹೋರಾಟ ಇರುತ್ತದೆ. ಈಗ ಕಣ್ಣಿನ ಕೆಳಗಡೆ. ಹಣ ಗಳಿಸುವುದು ಕಷ್ಟ ಎಂದು ನನಗೆ ಕಲಿಸಲಾಗಿದೆ. ಈಗ ಮೂಗಿನ ಕೆಳಗಡೆ ಟ್ಯಾಪ್ ಮಾಡೋದು. ನನ್ನಲ್ಲಿ ಒಂದು ಭಾಗವು ಇನ್ನೂ ನಾನು ಸಮೃದ್ಧಿಗೆ ಅರ್ಹನಲ್ಲ ಎಂದು ನಂಬುತ್ತೇನೆ. ಈಗ ಚಿನ್ ಮೇಲೆ ಟ್ಯಾಪ್ ಮಾಡ್ತೀವಿ. ನಾನು ಹಣದ ಬಗ್ಗೆ ಯೋಚಿಸಿದಾಗ ನನಗೆ ಅಪರಾಧ ಮತ್ತು ಭಯ ಎನಿಸುತ್ತದೆ.
ಈಗ ಕಾಲರ್ ಬೋನ್ ಮೇಲೆ ಟ್ಯಾಪ್ ಮಾಡ್ತೀವಿ. ನಾನು ಬಾಲ್ಯದಿಂದಲೂ ಕೊರತೆಯ ಬಗ್ಗೆ ಹಳೆಯ ನಂಬಿಕೆಗಳನ್ನು ಹೊಂದಿದ್ದೇನೆ. ಅಂಡರ್ ಆರ್ಮ್ಸಲ್ಲಿ ಇವಾಗ ಟ್ಯಾಪ್ ಮಾಡ್ತೀವಿ. ನನಗೆ ಎಂದಿಗೂ ಸಾಕಾಗದಿದ್ದರೆ ಏನು? ಈಗ ತಲೆ ಮೇಲೆ ಕ್ರೌನ್ ಚಕ್ರ ಇರುತ್ತಲ್ಲ, ಅಲ್ಲಿ ಟ್ಯಾಪ್ ಮಾಡ್ತೀವಿ. ಬೆಂಬಲ ಇಲ್ಲದಿರುವ ಈ ಭಯವು ಭಾರವಾಗಿರುತ್ತದೆ. ಈಗ ಎರಡನೇ ಸಲ ತಿರ್ಗಾ ಟ್ಯಾಪ್ ಮಾಡ್ತೀವಿ ನಾವು. ನಾನು ಈ ಕೊರತೆಯ ಮನಸ್ಥಿತಿಯನ್ನು ಈಗ ಬಿಡುಗಡೆ ಮಾಡುತ್ತೇನೆ. ಕೊರತೆಯನ್ನು ಬಿಡುವುದು ಸುರಕ್ಷಿತ. ನನಗೆ ಬೆಂಬಲ ಸಿಗಬಹುದು ಎಂದು ನಾನು ನಂಬಲು ಆರಿಸಿಕೊಳ್ಳುತ್ತೇನೆ. ಹಣ ಎಂದರೆ ಒತ್ತಡ ಅಥವಾ ಭಯ ಎಂದರ್ಥ ಅಲ್ಲ. ಸ್ವೀಕರಿಸುವುದು ಸುರಕ್ಷಿತ. ನನ್ನ ಕಥೆಯನ್ನು ಪುನಃ ಬರೆಯಲು ನಾನು ಸಿದ್ಧನಾಗಿದ್ದೇನೆ. ವಿಸ್ತರಿಸುವುದು ಸುರಕ್ಷಿತ. ನಾನು ಹೊಸದಕ್ಕೆ ಮುಕ್ತನಾಗಿದ್ದೇನೆ. ಈಗ ನಾವು ನೆಗೆಟಿವಿಟಿನ ರಿಲೀಸ್ ಮಾಡಿ ಅಬಂಡೆನ್ಸ್ ಕಡೆಗೆ ಶಿಫ್ಟ್ ಆಗ್ತಾ ಇದ್ದೀವಿ. ನಾವು ಭಯ ಪಟ್ಕೊಂಡಿದ್ವಲ್ವ, ಅದರಿಂದ ನಾವು ಇವಾಗ ಫ್ರೀಡಮ್ ಕಡೆಗೆ, ಸ್ವಾತಂತ್ರ್ಯದ ಕಡೆಗೆ ನಮ್ಮ ಎನರ್ಜಿನ ಶಿಫ್ಟ್ ಮಾಡ್ತಾ ಇದ್ದೀವಿ. ಈಗ ಇಲ್ಲ ಅನ್ನೋ ಕೊರತೆ ಬಿಟ್ಟು ಸ್ವೀಕರಿಸುವಂಥ ಎನರ್ಜಿ ಕಡೆ ಹೋಗ್ತೀವಿ. ನಾನು ಹೇಳಾದ್ಮೇಲೆ ರಿಪೀಟ್ ಮಾಡಿ, ಆಮೇಲೆ ಈಚ್ ವರ್ಡ್ ನಾವೇನು ಹೇಳ್ತೀವಿ ಅದನ್ನ ನಿಜ ಅಂತ ಹೇಳಿ ನಂಬಿ. ಈ ಟ್ಯಾಪಿಂಗ್ನ ಇವಾಗ ನಂಬಿಕೆಯಿಂದ ಮಾಡಿ. ನಾನು ಈಗ ಅಬಂಡೆನ್ಸ್ ಫ್ರೀಕ್ವೆನ್ಸಿಗೆ ಅಲೈನ್ ಆಗ್ತಾ ಇದ್ದೀನಿ. ನಾನು ಹೊಸ ಅವಕಾಶಗಳು, ಗ್ರಾಹಕರು ಮತ್ತು ಹಣವನ್ನು ಸುಲಭವಾಗಿ ಆಕರ್ಷಿಸುತ್ತೇನೆ. ನನ್ನ ಬ್ಯಾಂಕ್ ಖಾತೆಯು ನಾನು ಮುಕ್ತನಾಗಿರುವ ಸಂಪತ್ತನ್ನು ಪ್ರತಿಬಿಂಬಿಸುತ್ತದೆ. ಹಣವು ನಿರೀಕ್ಷಿತ ಮತ್ತು ಅನಿರೀಕ್ಷಿತ ರೀತಿಯಲ್ಲಿ ನನಗೆ ಬರುತ್ತದೆ. ವಿಶ್ವವು ನನ್ನನ್ನು ಸಂಪೂರ್ಣವಾಗಿ ಬೆಂಬಲಿಸುತ್ತದೆ ಎಂದು ನಾನು ನಂಬುತ್ತೇನೆ. ಸಮೃದ್ಧಿ ನನ್ನ ನೈಸರ್ಗಿಕ ಸ್ಥಿತಿ. ಶ್ರೀಮಂತ ಮತ್ತು ಆಧ್ಯಾತ್ಮಿಕನಾಗಿರುವುದು ಸುರಕ್ಷಿತ. ನಾನು ಹಣವನ್ನು ಗ್ರ್ಯಾಟಿಟ್ಯೂಡಿಂದ, ಸಂತೋಷದಿಂದ ಸ್ವಾಗತಿಸುತ್ತೇನೆ. ಈಗ ನಾವು ಹೊಸ ನಂಬಿಕೆಗಳು ಏನು ಕ್ರಿಯೇಟ್ ಮಾಡಿದ್ದೀವಿ ಅದನ್ನು ತಿರ್ಗಾ ರೀಇನ್ಫೋರ್ಸ್ ಮಾಡ್ತೀವಿ. ಹಣದಿಂದ ಬೆಂಬಲಿತವಾಗಿದೆ ಎಂದು ನಾನು ಭಾವಿಸುವುದನ್ನು ಇಷ್ಟಪಡುತ್ತೇನೆ. ನಾನು ಸಂಪತ್ತು, ನಿರಾಳತೆ ಮತ್ತು ಸಂತೋಷಕ್ಕೆ ಅರ್ಹನಾಗಿದ್ದೇನೆ. ನನ್ನ ಉಡುಗೊರೆಗಳಿಗೆ ನಾನು ಪಾವತಿಸಲು ಅರ್ಹನಾಗಿದ್ದೇನೆ. ನಾನು ಎಲ್ಲಿಗೆ ಹೋದರೂ ಹಣವನ್ನು ಕಾಂತಿಯುತಗೊಳಿಸುತ್ತೇನೆ. ನಾನು ಪ್ರೀತಿಯಿಂದ ಸೃಷ್ಟಿಸುತ್ತೇನೆ ಮತ್ತು ನನಗೆ ಪ್ರತಿಫಲ ಸಿಗುತ್ತದೆ. ಹಣವೆಂದರೆ ಪ್ರೀತಿ, ಹಣವೆಂದರೆ ವಿಸ್ತರಣೆ. ನಾನು ಹಣವನ್ನು ಸ್ವೀಕರಿಸುತ್ತೇನೆ. ನಾನು ಅದನ್ನು ಹಿಡಿದಿಟ್ಟುಕೊಳ್ಳುತ್ತೇನೆ. ನಾನು ಅದನ್ನು ಬೆಳೆಸುತ್ತೇನೆ. ನಾನು ಸಮೃದ್ಧಿ, ನಾನು ಸಮೃದ್ಧಿ, ನಾನು ಅಲೈನ್ ಆಗಿದ್ದೀನಿ ಅಬಂಡೆನ್ಸ್ಗೆ.
ಈಗ ಮೂರನೇ ರೌಂಡಲ್ಲಿ ನಮ್ಮ ಬಿಲೀಫ್ಸನ್ನು ಇನ್ನೂ ಸ್ಟ್ರಾಂಗ್ ಆಗಿ ಆ ಸಬ್ಕಾನ್ಷಿಯಸ್ ಮೈಂಡಲ್ಲಿ ನಾವು ಕೂಡಿಸ್ತೀವಿ. ವಿಶ್ವವೇ, ನನ್ನ ಜೀವನದಲ್ಲಿ ಆರ್ಥಿಕ ಹರಿವಿಗೆ ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ನನ್ನನ್ನು ಸುಲಭವಾಗಿ ಕಂಡುಕೊಳ್ಳುವ ಗ್ರಾಹಕರು, ಆಲೋಚನೆಗಳು ಮತ್ತು ಹಣಕ್ಕಾಗಿ ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ನಾನು ಈಗ ನಿಭಾಯಿಸಬಲ್ಲ ಐಷಾರಾಮಿ ಸೌಂದರ್ಯ ಮತ್ತು ಸಂತೋಷಕ್ಕಾಗಿ ನಾನು ಗ್ರ್ಯಾಟಿಟ್ಯೂಡ್ ತೋರಿಸ್ತೀನಿ. Thank you, thank you, thank you. ನನಗೆ ಬೆಂಬಲ, ಹಿಡಿತ ಮತ್ತು ಮಾರ್ಗದರ್ಶನ ಸಿಗುತ್ತಿದೆ ಎಂದು ಅನಿಸುತ್ತಿದೆ. ಪ್ರತಿದಿನ ನಾನು ಎಲ್ಲ ರೀತಿಯಲ್ಲೂ ಶ್ರೀಮಂತನಾಗುತ್ತಿದ್ದೇನೆ. ನಾನು ಹಣವನ್ನು ಬುದ್ಧಿವಂತಿಕೆಯಿಂದ, ಪ್ರಜ್ಞಾಪೂರ್ವಕನಾಗಿ ಮತ್ತು ಸಂತೋಷದಿಂದ ಬಳಸುತ್ತೇನೆ. ಹಣವನ್ನು ನನ್ನ ಆತ್ಮದ ವಿಸ್ತರಣೆಗೆ ಒಂದು ಸಾಧನವಾಗಿದೆ. ನಾನು ಸಮೃದ್ಧಿಗೆ ಕಂಪನಾತ್ಮಕ ಹೊಂದಾಣಿಕೆಯಾಗಿದ್ದೇನೆ. ಈಗ ಲಾಸ್ಟ್ ಸ್ಟೆಪ್ ಇದು. ಇದನ್ನು ನೀವು ನಿಮ್ಮ ಎದೆ ಮೇಲೆ ಟ್ಯಾಪ್ ಮಾಡ್ತಾ ಕೂಡ ಮಾಡ್ಬೋದು, ಇಲ್ಲ ನಿಮ್ಮ ಎದೆ ಮೇಲೆ ಕೈ ಇಟ್ಕೊಂಡು ಕೂಡ ಈ ಅಫರ್ಮೇಷನ್ಸ್ನ ಹೇಳ್ಬೋದು. ನಾನೀಗ ಟ್ಯಾಪ್ ಮಾಡ್ತೀನಿ. ನಾನು ಟ್ಯಾಪ್ ಮಾಡಿ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಸೊ ಅದರಿಂದ ನಾನು ಟ್ಯಾಪಿಂಗ್ ಮಾಡಿ ನಿಮಗೆ ತೋರಿಸ್ತೀನಿ. ನಿಮಗೆ ಇಷ್ಟ ಇತ್ತು ಅಂತಂದರೆ ನೀವು ಕೈಗಳನ್ನ ಈಗ ಎದೆ ಮೇಲೆ ಇಟ್ಕೊಂಡು ಕೂಡ ನೀವು ಈ ಅಫರ್ಮೇಷನ್ಸ್ನ ಹೇಳ್ಬೋದು. ನಾನು ಒಬ್ಬ ಶಕ್ತಿಶಾಲಿ ಸೃಷ್ಟಿಕರ್ತ. ನಾನು ಪ್ರತಿದಿನ ಬೆಳಗ್ಗೆ ಸಂಪತ್ತಿನೊಂದಿಗೆ ಹೊಂದಿಕೆಯಾಗುತ್ತೇನೆ. ನಾನು ಶ್ರೀಮಂತಿಕೆ ಭಾವದಿಂದ ಮಾತನಾಡುತ್ತೇನೆ, ಯೋಚಿಸುತ್ತೇನೆ ಮತ್ತು ವರ್ತಿಸುತ್ತೇನೆ. ಹಣವು ನನ್ನನ್ನು ಪ್ರೀತಿಸುತ್ತದೆ ಮತ್ತು ನಾನು ಹಣವನ್ನು ಪ್ರೀತಿಸುತ್ತೇನೆ. ಹಣವನ್ನು ಹೊಂದಿರುವುದು, ಸ್ವೀಕರಿಸುವುದು ಮತ್ತು ಗುಣಿಸುವುದು ಸುರಕ್ಷಿತವಾಗಿದೆ. ಈಗ ಡೀಪ್ ಬ್ರೀತ್ ತಗೊಳ್ಳಿ. ಆಮೇಲೆ ಈಗ ನಿಮ್ಮ ಎನರ್ಜಿ ಹೇಗೆ ಶಿಫ್ಟ್ ಆಗಿದೆ ಅಂತ ಅದನ್ನು ಅಬ್ಸರ್ವ್ ಮಾಡಿ. ನೀವು ಈಗ ತಾನೇ ನಿಮ್ಮಲ್ಲಿ ಹಣದ ಬಗ್ಗೆ ಬ್ಲಾಕ್ಸ್ಗಳಿತ್ತಲ್ಲ, ಅದನ್ನೆಲ್ಲ ರಿಲೀಸ್ ಮಾಡಿದ್ದೀರಾ. ನೀವು ಎನರ್ಜಿನ ಶಿಫ್ಟ್ ಮಾಡಿದ್ದೀರಾ. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಅಲೈನ್ ಆಗಿದ್ದೀರಾ ನೀವು. ಈ EFTನ ಯಾವಾಗ ಬೇಕಾದರೂ ನೀವು ಯೂಸ್ ಮಾಡ್ಕೊಳ್ಬೋದು, ಯಾವ ವಿಷಯಕ್ಕೆ ಬೇಕಾದರೂ ಇದನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ನಾನಂತೂ EFTನ ಇವಾಗ ಪ್ರಾಕ್ಟೀಸ್ ಮಾಡೋಕ್ಕೆ ಶುರು ಮಾಡಿ 2 ವರ್ಷ ಆಯಿತು. ತುಂಬ ಬೆನಿಫಿಟ್ಸ್ ಆಗ್ತಾ ಇದೆ. ಎವ್ರಿ ಡೇ ನಾನು ಪ್ರಾಕ್ಟೀಸ್ ಮಾಡ್ತೀನಿ. ಬೇರೆ ಬೇರೆ ವಿಷಯಗಳಿಗೂ ನಾನು ಇದನ್ನು ಪ್ರಾಕ್ಟೀಸ್ ಮಾಡ್ತೀನಿ. ಸೊ ನಿಮಗೆಲ್ಲ ಇದ್ರ ಬಗ್ಗೆ ಇನ್ನೂ ಜಾಸ್ತಿ ತಿಳ್ಕೊಳ್ಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ, ಈ EFT technique ಬಗ್ಗೆ ಇನ್ನೂ ಬೇರೆ ಬೇರೆ ವಿಷಯಗಳಿಗೋಸ್ಕರ ಟ್ರೈ ಮಾಡಬೇಕು ಅಂತ ಇಷ್ಟಪಡ್ತೀರಾ ಆದರೆ ಕಾಮೆಂಟ್ ಸೆಕ್ಷನ್ ಹಾಕಿ EFT more ಅಂತ. ಆವಾಗ ನಾನು ಇನ್ನೂ ಇದ್ರ ಬಗ್ಗೆ ಜಾಸ್ತಿ ವಿಡಿಯೋಸ್ ಮಾಡ್ತೀನಿ. ಈ EFT ಲೆವೆಲನ್ನು ನೀವು ಚೆಕ್ ಮಾಡ್ಕೊಳ್ಬೋದು. ಸ್ಟಾರ್ಟಿಂಗಲ್ಲಿ ನೀವು ಈ ಹಣದ ಬಗ್ಗೆ ತುಂಬ ಭಯ ಇರುತ್ತಲ್ಲ, ಸೊ ಅವಾಗ ಯಾವ ಲೆವೆಲಲ್ಲಿದೆ ಅಂತ ನೋಡ್ಕೊಳ್ಳಿ. 1ಅಲ್ಲಿದೆಯಾ 10ಅಲ್ಲಿದೆಯಾ ಅಂತ. ನಿಮ್ಮ ಭಯದ ಲೆವೆಲ್ಲು 10ಅಲ್ಲಿತ್ತು ಅಂತಂದರೆ ಒಂದ್ಸಲ ಈ ಸೈಕಲ್ನ ಫುಲ್ಲು ಟ್ಯಾಪ್ ಮಾಡಿ, ಆಮೇಲಿಂದ ನೋಡಿ ಎನರ್ಜಿ ಹೇಗೆ ಶಿಫ್ಟ್ ಆಗಿದೆ ಅಂತ.
7ಗೆ ಬಂದಿರುತ್ತೆ. ಆಮೇಲೆ ತಿರ್ಗಾ ಇನ್ನೊಂದು ಸೈಕಲ್ ಆಫ್ ಟ್ಯಾಪಿಂಗ್ ಮಾಡಿ, ಆವಾಗ ಇನ್ನು 4ಗೆ ಬಂದಿರುತ್ತೆ. ಇನ್ನೊಂದು ಸೈಕಲ್ ಆಫ್ ಟ್ಯಾಪಿಂಗ್ ಮಾಡಿ, ಆವಾಗ 3ಗೆ ಬರುತ್ತೆ. ಸೊ ಹೀಗೆ ಕಮ್ಮಿ ಆಗ್ತಾ ಹೋಗುತ್ತೆ. 0ಗೆ ಬಂದರೆ ಬೆಸ್ಟ್ ಅದು. ಸೊ ಪ್ರಾಕ್ಟೀಸ್ ಮಾಡ್ತಾ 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 ನಿಮಗೆ ಇದು ಖಂಡಿತವಾಗ್ಲೂ 0ಗೆ ಬರುತ್ತೆ. ಯಾವಾಗ ನಿಮಗೆ ಒಂಥರ ಭಯ ಆಗಕ್ಕೆ ಶುರುವಾಗುತ್ತೆ, ಒಂಥರ ಆಂಗ್ಸೈಟಿ ಬರೋಕ್ಕೆ ಶುರುವಾಗುತ್ತೆ, ಅಯ್ಯೋ ಅಂತ ಅನ್ಸಕ್ಕೆ ಶುರುವಾಗುತ್ತೆ, ಅಯ್ಯೋ ನನ್ನ ಹತ್ರ ಹಣ ಇಲ್ವೇ ಅಂತ ಅನ್ಸಕ್ಕೆ ಶುರುವಾಗುತ್ತೆ. ಸೊ ಆವಾಗೆಲ್ಲ ಇದನ್ನು ರಿಪೀಟ್ ಮಾಡಿ ಈ ಎಕ್ಸಸೈಸನ್ನು. ಸೊ ನಾನು ಹೇಗೆ ಹೇಳ್ಕೊಟ್ಟಿದ್ದೀನಿ ಅದೇ ಸ್ಟೆಪ್ಸಲ್ಲಿ ನೀವು ಫಾಲೋ ಮಾಡೋದು ತುಂಬ ಇಂಪಾರ್ಟೆಂಟು. ಸೊ ಸ್ಟೆಪ್ಸನ್ನು ಮಿಸ್ ಮಾಡಬೇಡಿ. EFT ಮಾಡಾದಮೇಲೆ ಯಾವಾಗಲೂ ಒಂದು ಗ್ಲಾಸ್ ನೀರು ಕುಡೀರಿ, ತುಂಬ ಇಂಪಾರ್ಟೆಂಟು. ಸ್ಟಾರ್ಟ್ ಮಾಡುವಾಗ ನೀವು ನೀರು ಕುಡಿಯೋದು, ಎಂಡ್ ಆದಮೇಲೂ ಕೂಡ ಒಂದು ಗ್ಲಾಸಲ್ಲಿ ನೀರು ಕುಡಿಯೋದು, ಅದು ತುಂಬ ಇಂಪಾರ್ಟೆಂಟು ಇದರಲ್ಲಿ. ಸೊ ಹೋಪ್ಫುಲಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಲಿಗೆ. ನೀವು ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಯಾರಿಗೆ ಗೊತ್ತಲ್ವಾ ಅವರಿಗೆ ಈ ವಿಡಿಯೋಯಿಂದ ಉಪಯೋಗ ಆಗಿ ಅವ್ರ ಜೀವನದಲ್ಲೂ ಸಮೃದ್ಧಿ ಬರ್ಬೋದಲ್ವಾ, ಅದಕ್ಕೋಸ್ಕರ. ಸೊ ಹೋಪ್ಫುಲಿ ನೀವೆಲ್ಲ ಟ್ರೈ ಮಾಡ್ತೀರಾ ಅಂತ ಅನ್ಕೊಳ್ತೀನಿ EFT ಟೆಕ್ನಿಕ್ನ. ಅಕಸ್ಮಾತ್ ನೀವೇನಾದ್ರು ಟ್ರೈ ಮಾಡ್ತಾ ಇದ್ದೀರಾ ಅಂತಂದರೆ ಕಾಮೆಂಟ್ ಸೆಕ್ಷನಲ್ಲಿ I will try ಅಂತ ಹಾಕಿ. Thank you so much for watching.